ನಮ್ಮ ಗ್ಲೋಬಲಿನ ಕನ್ನಡದ ಹಬ್ಬಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ಮಾತಾಡೋಕ್ಕಿಂತ ಮುಂಚೆ ನಾನು ವಿ ಟಿ ಯು ಕಾಲೇಜಿನ ಸ್ಟೂಡೆಂಟೆ. I was also studied in the same college. In fact ಈ ಕಾಲೇಜ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಾನಿವತ್ತು ನಿಮ್ಮ ಮುಂದೆ ನಿಂತಿದ್ದೀನಿ. ಈ ಇಂಟ್ರ್ಯಾಕ್ಟ್ ಅಂತ ನೀವೇನು ನೋಡ್ತಾ ಇದ್ದೀರಾ, ಹತ್ತು ವರ್ಷದಿಂದ ಹೀಗೆ ಹೆಂಗೆ ನನ್ನ ಮಕ್ಕಳು ಕನ್ವೀನರ್ ಥರ ನಿಂತಿದ್ದಾರೆ, ನಾನು ಆ ಸ್ಥಾನದಲ್ಲಿ ನಿಂತ್ಕೊಂಡು ಇವತ್ತು ಈ ಸ್ಥಾನದಲ್ಲಿ ನಿಂತಿದ್ದೀನಿ. ಎಂತಕ್ಕೆ ನನಗೆ ತುಂಬ ಮುಖ್ಯ, ಸ್ಪೆಷಲ್ ಅಂತಂದರೆ, ನಾನು ಯಾವಾಗಲೂ ಅಲ್ಲಿ ನಿಂತ್ಕೊಂಡು ನಾವು ಯಾವಾಗ ಈ ಥರ ಸ್ಟೇಜ್ ಮಾಡ್ತೀವಿ ಅಂತ ಪ್ರತಿ ಸತಿ ವಿ ಟಿ ಯು ಫೆಸ್ಟ್ಗೆ ಹೋದಾಗ, ಸ್ಪೋರ್ಟ್ಸ್ಗೆ ಹೋದಾಗ ಯೋಚನೆ ಮಾಡ್ತಿದ್ವಿ. ಇವತ್ತು ನನ್ನ ಲೀಡರ್ಶಿಪ್ಪಲ್ಲಿ ವಿ ಟಿ ಯು ಅವರು, ನಮ್ಮಪ್ಪ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಮಗಳೇ ದೇವರು ವರನೂ ಕೊಡಲ್ವಂತೆ ಶಾಪನೂ ಕೊಡಲ್ವಂತೆ, ಅವಕಾಶ ಮಾತ್ರ ಕೊಡ್ತಾನೆ ಅಂತ. ಹಾಗೆ ಇವತ್ತು ವಿ ಟಿ ಅವರು ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ಆ ಅವಕಾಶನ ನಾವು ಉಪಯೋಗಿಸ್ಕೊಂಡು ನಿಮ್ಮ ಮುಂದೆ ಈ ಕರ್ನಾಟಕ ನಾಡಿನ ಹಬ್ಬನ ಸೆಲೆಬ್ರೇಟ್ ಮಾಡೋಕ್ಕೆ ನಿಂತಿದ್ದೀವಿ. ಅದೇ ಥರ ನಾನಿವತ್ತು ನಿಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀನಿ ಅಂತಂದರೆ, ಅವಕಾಶ ಮತ್ತೆ ಮತ್ತೆ ಸಿಗಲ್ಲ. ನಿಮಗೆ ಸಿಕ್ಕಿದೆ ಈ ಅವಕಾಶ. ಇಂಥ ಒಂದು ದೊಡ್ಡ ಸ್ಟೇಜ್ ಮೇಲೆ ತುಂಬ ಹೆಮ್ಮೆ ಆದಂಥ ಎಷ್ಟೋ ಕಲಾವಿದರ ಮುಂದೆ ನಿಮಗೆ ಪರ್ಫಾರ್ಮ್ ಮಾಡೋಕ್ಕೊಂದು ಅವಕಾಶ ಸಿಕ್ಕಿದೆ. ಆ ಅವಕಾಶನ ಉಪಯೋಗಿಸ್ಕೊಳ್ಳಿ. ಈ ಕಾಲೇಜ್ ನಾಲ್ಕು ದಿವಸ ಬರೀ ಗ್ಲೋಬಲ್ ಅಕಾಡೆಮಿ ಆಫ್ ಟೆಕ್ನಾಲಜಿ ಮಕ್ಳದ್ದು ಮಾತ್ರ ಅಲ್ಲ, ಇಲ್ಲಿ ಬಂದಿರೋ ಒಬ್ಬೊಬ್ಬರು ಲೆಕ್ಚರರು, ಒಬ್ಬೊಬ್ಬರು ಪಿ ಟಿ ಸರು, ಒಬ್ಬೊಬ್ಬರು ಪ್ರಿನ್ಸಿಪಲು, ಒಬ್ಬೊಬ್ಬರು ಸ್ಟೂಡೆಂಟು ಈ ನಾಲ್ಕು ದಿವಸ ಈ ಕಾಲೇಜು ಉಪಯೋಗಿಸ್ಕೊಳ್ಳಿ, ಅನುಭವಿಸಿ, ಈ ಮೆಮರೀಸ್ ಎಕ್ಸ್ಪೀರಿಯನ್ಸ್ ಅಂತ ಕ್ರಿಯೇಟ್ ಮಾಡಿ ಅಂತ ನಿಮ್ಮೆಲ್ಲರನ್ನೂ ಕೇಳ್ಕೊತೀನಿ. ನಾನು ಇವತ್ತು ಮಾತಾಡಬೇಕಾದ್ರೆ ಫಸ್ಟ್ ನಾನು thank ಮಾಡಬೇಕಾಗಿರೋದು ನನ್ನ ಟೀಮ್ ಗ್ಯಾಟ್ನ. ಯಾಕೆಂದರೆ ನಾವು ಒಂದು ಡ್ರೀಮ್ನ ಇಟ್ಕೊಂಡಿದ್ವಿ. ಇವತ್ತು ನಿಮ್ಮ ಮುಂದೆ ಮೋರ್ ದೆನ್ ಏಳು ಸಾವಿರ ಜನ ಮಕ್ಕಳು ನನ್ನ ಮುಂದೆ ಕೂತಿದ್ದಾರೆ. ಮೂರು ಸಾವಿರದ ಐನೂರು ಜನ ಮಕ್ಕಳಿಗಿಂತ ಹೆಚ್ಚಾಗಿ ಬೇರೆ ಬೇರೆ ಶಾಲೆಗಳಿಂದ ನಮ್ಮ ಇನ್ಸ್ಟಿಟ್ಯೂಷನ್ಗೆ ಗೆಸ್ಟಾಗಿ ಬಂದಿದ್ದಾರೆ. ಮೋರ್ ದೆನ್ ಈ ಸತಿ ನಮ್ಮಪ್ಪ ಹೇಳ್ತಾ ಇದ್ರು, ಅವ್ರು ನಮ್ಮ ಚೇರ್ಮನ್ ಹೇಳ್ತಾ ಇದ್ರು, ಸೇಯಿಂಗ್ that history create ಮಾಡಬೇಕು ಅಂತ. ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದೀವಿ ಅಂತ ಹೇಳೋಕ್ಕೆ ಹೆಮ್ಮೆಯಿಂದ ಇಷ್ಟಪಡ್ತೀನಿ. ಎಲ್ಲ ಗ್ಲೋಬಲ್ ಅವ್ರಿಗೆ ಒಂದು ದೊಡ್ಡ ಜೋರಾಗಿರೋ ಚಪ್ಪಾಳೆ ಹೊಡಿಬೇಕು ನೀವು. ನನ್ನ ಒಂದು ನಾರ್ಮಲ್ ವಾಚ್ಮೆನ್ನಿಂದ ಹಿಡಿದು, ನನ್ನ ಸಪೋರ್ಟ್ ಸ್ಟಾಫಿಂದ ಹಿಡಿದು, ನನ್ನ ಲ್ಯಾಬ್ ಅಟೆಂಡ್ರು, ಮತ್ತು ನನ್ನ ಹೆಚ್ ಒ ಡಿ ಮತ್ತು ನನ್ನ principal, end it with Nagamani ma'am who's a strategy, ಬೆಳಗ್ಗೆ ಸಾಯಂಕಾಲ ರಾತ್ರಿ ಈ ಇಂಥ ಫೆಸ್ಟ್ಗೆ ಕಷ್ಟಪಟ್ಟಿದ್ದಾರೆ. ನಿಮ್ಮೆಲ್ಲರನ್ನೂ ಸ್ವಾಗತ ಮಾಡಬೇಕು. ನಿಮಗೆ ನಮ್ಮ ಸಂಸ್ಥೆಯಲ್ಲಿ ಒಂಚೂರು ಕೊರತಾಗಬಾರ್ದು. ಆ ಕೊರತಿಲ್ಲದೆ ನೀವು ನಾಳೆ ನಾಲ್ಕು ದಿವಸ ಆದಮೇಲೆ ಓದಬೇಕಾದ್ರೆ ಛೇ ನಾವು ಯಾಕೆ ಈ ಕಾಲೇಜಿಗೆ ಸೇರ್ಕೊಳ್ಳಿಲ್ಲ ಅಂತ ಇಲ್ಲೆಲ್ಲ ಇರೋ ಮಕ್ಳಿಗೆ ಅನ್ನಿಸ್ಬೇಕು ಅಂತ ಒಂದು ಗುರಿ ಇಟ್ಕೊಂಡು ನಾನು ಈ ಫೆಸ್ಟ್ ಮಾಡಿದೆ.
ನೀವು ನಂಗೆ ಸಪೋರ್ಟ್ ಮಾಡದೆ ಇಷ್ಟು ಜನ ಸೇರಿ ಈ ಫೆಸ್ಟ್ಗೆ ರೆಕಾರ್ಡ್ ಬ್ರೇಕಿಂಗ್ ಪಾರ್ಟಿಸಿಪೇಷನ್ ಮಾಡಲಿಲ್ಲ ಅಂದರೆ ಈ ಫೆಸ್ಟಿಗೆ ಬೆಲೆ ಇರ್ತಿರ್ಲಿಲ್ಲ. ಅದಕ್ಕೆ ಪ್ರತಿ ಒಂದು ಪಾರ್ಟಿಸಿಪೆಂಟ್ಗೂ ನಾನು ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಈ ಫುಲ್ ಸ್ಟ್ರೀಮ್ನ ಕೊನೇಲಿ ಒಂದು ಮಾತು ಹೇಳ್ತೀನಿ. ನಾವು ಈ ಫುಲ್ ಪ್ರೋಗ್ರಾಮ್ನ ನಾನು ಏಂತಕ್ಕೆ ಇಂಟರ್ನೆಟ್ಟಲ್ಲಿ ಲೈವ್ ಆಗಿ ಪ್ಲೇ ಮಾಡ್ತಾಯಿದ್ದೀನಿ ಅಂದರೆ, ಧುವ ಸರ್ಜಾ ಅವರು ಒಂದು ಮಾತು ಹೇಳಿದ್ರು, ಐಶ್ವರ್ಯ ನೀವು ಮಾತಾಡ್ಬಿಡಿ ಆಮೇಲೆ ನಾನು ಮಾತಾಡ್ತೀನಿ ಅಂತ. ಬಟ್ ನಾನು ಏಂತಕ್ಕೆ ಈ ಥರ ಪ್ರೋಗ್ರಾಮ್ ಮಾಡ್ತೀನಿ, ಇವತ್ತು ನಾನು ಅವ್ರನ್ನ ಕರೆದು ಕೂರಿಸಿದ್ದೀನಿ. ನಾಳೆ ದಿವಸ ನನ್ನ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡಿರೋ ಮಕ್ಕಳಲ್ಲಿ ಒಬ್ಬರು ಹೀರೋ ಹೀರೋನ್ ಆಗಬೇಕು, ಅವ್ರನ್ನೂ ನಾನು ಒಂದು ಚೀಫ್ ಗೆಸ್ಟಾಗಿ ಕರಿಬೇಕು, ಅವ್ರು ನೆನೆಸ್ಕೋಬೇಕು that Global Academy of Technology ಒಂದು ಅವಕಾಶ ಕೊಡ್ತು, ಆ ಅವಕಾಶನ ಹಿಡ್ಕೊಂಡು ನಾವಿವತ್ತು ಈ ಥರ ಆಗಿದ್ದೀವಿ, ಮತ್ತೆ ಅದೇ ವೇದಿಕೆಗೆ ನಾನೊಂದು ಗೆಸ್ಟಾಗಿ ಬರ್ತೀನಿ ಅಂತ ಒಂದು ಗುರಿ ಹಿಡ್ಕೊಂಡು ನಾವು ಈ ಪ್ರೋಗ್ರಾಮ್ ಮಾಡ್ತಾಯಿದ್ದೀನಿ. ಅದಕ್ಕೆ ನೀವು ನಿಮ್ಮ ಸಂಪೂರ್ಣ ಆದ ಸಪೋರ್ಟ್ ಕೊಡಬೇಕು, ಪರ್ಫಾರ್ಮ್ ಮಾಡಬೇಕು. ನಾವು ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ಯಾರಿಗೂ ಕಮ್ಮಿ ಇಲ್ಲ, ನಮಗೂ ಒಂದು ಕಲೆ ಇದೆ, ನಮ್ಮ ಹತ್ರನೂ ಒಂದು ಶಕ್ತಿ ಇದೆ ತೋರ್ಸೋಕ್ಕೆ ಅಂತ ನೀವು ರಾಜ್ಯಕ್ಕೆ ತೋರಿಸ್ಬೇಕು. ಎಲ್ಲರೂ ಕೇಳಿದ್ರು ನನ್ನ, ಯಾಕೆ ಐಶ್ವರ್ಯ ಬ್ರ್ಯಾಂಡ್ ಕರ್ನಾಟಕ ಅಂತ. ಯಾಕೆ ಅಂತಂದರೆ ಕರ್ನಾಟಕಲಿರೋ ಕಲೆ, ಕರ್ನಾಟಕದಲ್ಲಿರೋ ಸಂಸ್ಕೃತಿ, ಕರ್ನಾಟಕದಲ್ಲಿರೋ ವ್ಯಾಲ್ಯೂ ಇನ್ನೊಂದು ರಾಜ್ಯಕ್ಕೆ ಇರಕ್ಕೆ ಸಾಧ್ಯನಾ ಅಂತ ನಾವು ದೇಶಕ್ಕೆ ತೋರಿಸ್ಬೇಕು. ಇವತ್ತಿಲ್ಲಿ ವಿ ಟಿ ಯುಲಿ ಕಿರ್ಚಿದ್ರೆ ಅಲ್ಲಿ ಸೆಂಟ್ರಲಲ್ಲಿ ಕೇಳಿಸ್ಬೇಕು, saying that V T U ಎಷ್ಟು ಸ್ಟ್ರಾಂಗ್ ಆಗಿದೆ, ಎಷ್ಟು ಜನ ಇಂಜಿನಿಯರು ಈ ವಿ ಟಿ ಯುಯಿಂದ ಮುಂದೆ ಬರೆದು ದೇಶನ ಉದ್ಧಾರ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಕಾಲೇಜಲ್ಲಿ, ಬರೀ ನಮ್ಮ ಕಾಲೇಜಿಂದ ಅಲ್ಲ, full V T U full ಕರ್ನಾಟಕದಿಂದ ನಾಳೆ ದೇಶಕ್ಕೆ ಉದ್ಧಾರ ಆದರೆ ನಮ್ಮೆಲ್ಲರಿಗೂ ಹೆಮ್ಮೆ ಅಂತ ಒಂದು ಮೂವ್ಮೆಂಟ್ ಸ್ಟಾರ್ಟ್ ಮಾಡೋಣ ಅಂತ ಬ್ರ್ಯಾಂಡ್ ಕರ್ನಾಟಕ ಅಂತ ಹೆಸರಿಡ್ಕೊಂಡು ಇವತ್ತು ನಮ್ಮ complete family of Global Academy of Technology ನಿಮ್ಮನ್ನ welcome ಮಾಡ್ತಾ ಇದೆ. ಹಾಗೆ ನೀವು ಅವಕಾಶನ ಉಪಯೋಗಿಸ್ಕೊಳ್ಳಿ, ನೀವು ದೊಡ್ಡದಾಗಿ ಯೋಚನೆ ಮಾಡಿ. ಡ್ರೀಮ್ ಮಾಡೋಕ್ಕೆ ಕಾಸು ಕೊಡಬೇಕಾಗಿಲ್ಲ, ಡ್ರೀಮ್ಗೆ ಅಚೀವ್ ಮಾಡೋಕ್ಕೆ ಬರೀ ಒಂದು ಹಾರ್ಡ್ ವರ್ಕ್ ಇದ್ದರೆ ಸಾಕು, ಡೆಡಿಕೇಶನ್ ಇದ್ದರೆ ಸಾಕು ಅಂತ ನಾನು ಕಲ್ತಿದ್ದೀನಿ ಜೀವನದಲ್ಲಿ. ಅದನ್ನು ನೀವು ಕಲೀರಿ, ಕಲ್ತಿ ಈ ಸ್ಟೇಜಲ್ಲಿ ಇನ್ನೊಂದು ದಿವಸ ಇಲ್ಲಿರೋ ಪಾರ್ಟಿಸಿಪೆಂಟ್ ಒಂದು ಗೆಸ್ಟಾಗಿ ಬರಲಿ ಅಂತ ಆಶಿಸ್ತಾ, ನನ್ನ ಎಲ್ಲ ಟೀಮ್ ಆಫ್ ಗ್ಯಾಟ್, ಸರ್ವಣನ್ ಸರ್ ಆಗಿರ್ಬೋದು, ನನ್ನ ಎಂಟೈರ್ ಟೀಮ್ ಆಗಿರ್ಬೋದು, ಬೆಳಗ್ಗೆ ಸಾಯ್ ಸಾಯಂಕಾಲ ಕಷ್ಟಪಟ್ಟಿರೋದಕ್ಕೆ ನಾನು ಧನ್ಯವಾದ ಹೇಳ್ತಾ, if we are able to do this today, it is because as GATT, we are growing ahead of time and we are united to stand to make the change and not just follow the change. Thank you so much and have a great day. Jai Karnataka, Jai Bharata. Thank you.